ಸ್ನೇಹಿತರೆ ನಮಸ್ಕಾರ. ಎಂಕ್ವೈರಿ ಬೇಸ್ಡ್ ಲರ್ನಿಂಗ್ ಅಪ್ರೋಚ್, ಶೋಧನೆ ಆಧಾರಿತ ಕಲಿಕಾ ಪದ್ಧತಿ ಅಥವಾ ಬೋಧನಾ ಪದ್ಧತಿ ಅನ್ನುವಂಥದ್ದು ನಮಗೆ ಗೊತ್ತಿದೆ. ಪ್ರತಿ ಮಗುವಿನಲ್ಲಿ, ಪ್ರತಿ ವಿದ್ಯಾರ್ಥಿಯಲ್ಲಿ, ಪ್ರತಿಯೊಬ್ಬರಲ್ಲಿಯೂ ಸಹ ಸಂಶೋಧನಾ ಪ್ರವೃತ್ತಿ ಜಾಗೃತವಾಗಿರುತ್ತೆ. ಪ್ರತಿಯೊಬ್ಬರಲ್ಲಿಯೂ ಕುತೂಹಲ ಅನ್ನುವಂಥದ್ದು ಮನೆ ಮಾಡಿರುತ್ತೆ. ಈ ಕುತೂಹಲವನ್ನು ನಾವು ಇಟ್ಟುಕೊಂಡು ಆ ಮಕ್ಕಳನ್ನು ಸಂಶೋಧನಾರ್ಥಿಗಳನ್ನಾಗಿ ಮಾಡುವಂಥ ನಿಟ್ಟಿನಲ್ಲಿ ಪ್ರಯತ್ನಿಸಲಿಕ್ಕೆ ಈ ಪದ್ಧತಿ ಅನುಕೂಲ ಆಗುತ್ತೆ. ಒಂದು ನಿರ್ದಿಷ್ಟ ಪ್ರಶ್ನೆಗಳನ್ನು, ನಿರ್ದಿಷ್ಟ ಶೀರ್ಷಿಕೆಗಳನ್ನು ಹೊಂದಿರತಕ್ಕಂಥ ಪ್ರಾಜೆಕ್ಟ್ಗಳನ್ನು ಮಕ್ಕಳಿಗೆ ಕೊಡ್ತಕ್ಕಂಥದ್ದು, ಅದರ ಮೇಲೆ ಅವರು ಅಬ್ಸರ್ವೇಷನ್, ವೀಕ್ಷಣೆಯನ್ನು ಮಾಡುವಂಥದ್ದು, ಅದರ ಮೇಲೆ ಆಲೋಚನೆ ಮಾಡುವಂಥದ್ದು, ಅದರ ಮೇಲೆ ಅವರು ಒಂದಷ್ಟು ಪ್ರಶ್ನೆಗಳನ್ನು ಹಾಕ್ಕೊಂಡು ಅದರ ಮೇಲೆ ನಿರಂತರವಾಗಿ ಕೆಲಸ ಮಾಡುವಂಥದ್ದು, ಅದರ ನಂತರ ಬಂದಿರತಕ್ಕಂಥ ಒಂದು ಫಲಿತಗಳನ್ನು ಇಟ್ಕೊಂಡು ವಿಚಾರ ವಿಮರ್ಶೆಯಲ್ಲಿ ತೊಡಗಿ ಇದಕ್ಕೆ ಸಂಬಂಧಪಟ್ಟಂತೆ ಸಿಗ್ತಕ್ಕಂಥ ಸಂಪನ್ಮೂಲಗಳನ್ನು, ಅದು ಆನ್ಲೈನ್ ಇರಬಹುದು ಅಥವಾ ಸ್ನೇಹಿತರು, ಪೋಷಕರು, ಶಿಕ್ಷಕರು ಅಥವಾ ಇತರ ಬಂಧುಗಳಿಂದ ಸಿಗ್ತಕ್ಕಂಥ ಮಾಹಿತಿಯನ್ನು, ಸಂಪನ್ಮೂಲವನ್ನು ಇಟ್ಕೊಂಡು ಅವರು ಪಡೆದಿರ್ತಕ್ಕಂಥ ದತ್ತಾಂಶವನ್ನು ಮತ್ತಷ್ಟು ಪುನರ್ ಪರಿಶೀಲನೆಗೆ ಒಳಪಡಿಸಿ ಅವರ ಒಂದು ಪ್ರಾಜೆಕ್ಟನ್ನು, ಅವರ ಒಂದು ಚಿಂತನೆಯನ್ನು ಆ ಒಂದು ಅಂತಿಮ ಸ್ವರೂಪಕ್ಕೆ ತೆಗೆದುಕೊಂಡು ಹೋಗಲಿಕ್ಕೆ ಒಂದು ಬರಹ ರೂಪದಲ್ಲಿ ಪ್ರಸ್ತುತಪಡಿಸ್ತಕ್ಕಂಥದ್ದಿರಬಹುದು ಅಥವಾ ವಿಡಿಯೋ ರೂಪದಲ್ಲಿ ಪ್ರಸ್ತುತಪಡಿಸ್ತಕ್ಕಂಥದ್ದಿರ್ಬೋದು. ಇದಕ್ಕೆ ಅಗತ್ಯ ಮಾರ್ಗದರ್ಶನವನ್ನು ಶಿಕ್ಷಕರು ಕೊಡುವ ಕೊಡುವಂತಹ ಪದ್ಧತಿ ಇದು. ಇದರಲ್ಲಿ ಏನು ಅಂತ ಹೇಳಿದ್ರೆ, ಶಿಕ್ಷಕರು ಮಾರ್ಗದರ್ಶಕರಾಗ್ತಾರೆ, ವಿದ್ಯಾರ್ಥಿಗಳು ಸಕ್ರಿಯವಾದ ಮತ್ತು ಸಹಭಾಗಿಯಾದ ಒಂದು ಪಾತ್ರವನ್ನು ವಹಿಸ್ತಾರೆ. ಇದರಿಂದ ತರಗತಿಯಲ್ಲಿ ಚೈತನ್ಯದಾಗಿರ್ತಕ್ಕಂಥ ವಾತಾವರಣ ಸೃಷ್ಟಿಯಾಗುತ್ತೆ, ಮಕ್ಕಳು ತಮ್ಮ ಕಲಿಕೆಗೆ ತಾವು ಜವಾಬ್ದಾರರಾಗ್ತಾರೆ. ಅದಕ್ಕಿಂತ ಹೆಚ್ಚಿಗೆ ನಮ್ಮ ಒಂದು ಸಮಾಜಕ್ಕೆ, ದೇಶಕ್ಕೆ ಬೇಕಾದಂಥ ವಿಜ್ಞಾನಿಗಳು, ಬರಹಗಾರರು, ಚಿಂತಕರು, ಕವಿಗಳು ಮತ್ತು ಒಂದು ಕೃತಿಯನ್ನು ಪರ್ಫಾರ್ಮರ್ಸ್ ಅಂತ ನಾವೇನಂತೇವೆ, ಅಂತಹವರ ಸೃಷ್ಟಿಗೆ ಇದು ಕಾರಣ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಬರೀ ಶಿಕ್ಷಕರು ಹೇಳಿದ್ದನ್ನು ಕಲಿತಕ್ಕಂಥ ಒಂದು ಗಿಳಿಪಾಠವನ್ನು ಒಪ್ಪಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವು ತಯಾರು ಮಾಡದೆ ಅವರಲ್ಲಿ ಪ್ರಶ್ನೆಗಳನ್ನು ಹುಟ್ಕೊಳ್ಳಿಕ್ಕೆ ಮತ್ತು ಆ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಡುಕೊಳ್ಳಿಕ್ಕೆ ಅವರೇ ಪ್ರಯತ್ನಿಸ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಬೋಧನಾ ಪದ್ಧತಿಯಲ್ಲಿ ಒಂದಷ್ಟು ಮಾರ್ಪಾಡನ್ನು ನಾವು ಮಾಡ್ಕೊಳ್ಳೋಣ. Thank you, ನಮಸ್ತೆ.